ಚಿಕ್ಕಂದಿನಿಂದಲೂ ನಟಿ ಕಲ್ಪನಾ ಅವರಿಗೆ ನಟನೆಯಲ್ಲಿ ಬಹಳ ಆಸಕ್ತಿ ಇದ್ದ ಕಾರಣ ಅವರ ಚಿಕ್ಕಮ್ಮನ ಬಳಿ ಈ ಒಂದು ಇಂಗಿತವನ್ನು ತೋಡಿಕೊಂಡಿರುತ್ತಾರೆ. ಅದರಂತೆ ಕಲ್ಪನಾ ಅವರ ಚಿಕ್ಕಮ್ಮನವರಿಗೆ ಸಿನಿಮಾ ರಂಗದಲ್ಲಿ ಕೆಲಸ ಮಾಡುವಂತಹ ಶಶಿಕುಮಾರ್ ಎಂಬುವವರ ಪರಿಚಯ ಇದ್ದ ಕಾರಣ ಅವರ ಬಳಿ ಈ ಒಂದು ಮಾಹಿತಿಯನ್ನು ಹೇಳಿ ಯಾರಿಂದಾದರೂ ಒಂದು ಚಿತ್ರದಲ್ಲಿ ಆಕೆಗೆ ಪಾತ್ರ ಕೊಡಿಸಿ ಎಂದು ಕೇಳಿಕೊಂಡಿರುತ್ತಾರೆ. ಅದರಂತೆ ಶಶಿಕುಮಾರ್ ನರಸಿಂಹರಾಜು ಅವರನ್ನು ಭೇಟಿ ಮಾಡಿ ಕಲ್ಪನಾ ಅವರ ಕುರಿತು ಹೇಳಿದಾಗ ನರಸಿಂಹರಾಜು ಅವರು ಕಲ್ಪನಾ ಅವರಿಗೆ, ನೋಡಮ್ಮ, ಸದ್ಯದ ದಿನಗಳಲ್ಲಿ ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ, ನಾವೇ ಒಂದೊಂದು ಪಾತ್ರಗಳಿಗೆ ಪರದಾಡ್ತಿದ್ದೇವೆ, ಇಂಥದ್ರಲ್ಲಿ ನೀನು ಅತಿ ಚಿಕ್ಕ ಹುಡುಗಿ ಸಿನಿಮಾ ಇಂಡಸ್ಟ್ರಿಗೆ ಬಂದು ನಿನ್ನ ಓದನ್ನು ಹಾಳು ಮಾಡ್ಕೊಳ್ಬೇಡ ಎಂಬ ಸಲಹೆಯನ್ನು ನೀಡಿರುತ್ತಾರೆ. ಅದರಂತೆ ಒಂದು ಅನುಭವ ಇರಲಿ ಎಂಬ ಕಾರಣಕ್ಕೆ ನರಸಿಂಹರಾಜು ಅವರು ಕಲ್ಪನಾ ಅವರನ್ನು ಬಳ್ಳಾರಿಯಲ್ಲಿ ಇರುವಂತಹ ಲಲಿತಮ್ಮ ನಾಟಕ ಕಂಪನಿಗೆ ಸೇರಿಸುತ್ತಾರೆ. ಆನಂತರ ಇವರ ಪ್ರತಿಭೆಯನ್ನು ಕಂಡು ಲಲಿತಮ್ಮ ನಾಟಕ ಕಂಪನಿಯ ಮ್ಯಾನೇಜರ್ ಮಂಗಳೂರಿನ ಪ್ರಸಿದ್ಧ ನಾಟಕ ಕಂಪನಿಯೊಂದಕ್ಕೆ ಸೇರಿಸ್ತಾರೆ. ಇಲ್ಲಿ ಅಧ್ಯಯನ ಮಾಡುತ್ತಿರುವಾಗಲೇ ನಟಿ ಕಲ್ಪನಾ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಾಕು ಮಗಳು ಸಿನಿಮಾದಲ್ಲಿ ಉಮಾ ಎಂಬ ಪಾತ್ರ ಸಿಗುತ್ತೆ. ಸಿಕ್ಕಂತಹ ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡಂತಹ ಕಲ್ಪನಾ ಅವರು ಅತಿ ಅದ್ಭುತವಾಗಿ ನಟನೆ ಮಾಡಿ ಎಲ್ಲರಿಂದ ಮೆಚ್ಚುಗೆಯನ್ನು ಪಡೆದುಕೊಳ್ತಾರೆ. ಆದರೆ ನಕಾರಾತ್ಮಕ ಕಮೆಂಟ್ಗಳು ಎಂಬುದು ನಟಿ ಕಲ್ಪನಾ ಅವರನ್ನು ಸಹ ಬಿಡಲಿಲ್ಲ. ಹೌದು, ಕೆಲ ನಿರ್ಮಾಪಕರು ಕಲ್ಪನಾ ಅವರನ್ನು ನೋಡಲೇನೋ ತುಂಬ ಚೆನ್ನಾಗೇ ಇದ್ದಾಳೆ, ಆದರೆ ಆಕೆಯ ವಾಯ್ಸ್ ಚೆನ್ನಾಗಿಲ್ಲ, ಕನ್ನಡ ಚೆನ್ನಾಗಿಲ್ಲ, ಕೊಂಕಣಿ ತುಳು ಎಲ್ಲವನ್ನ ಬೆರೆಸಿ ಕನ್ನಡ ಮಾತನಾಡ್ತಾಳೆ ಎಂದೆಲ್ಲ ಕಮೆಂಟ್ ಮಾಡ್ತಾರೆ. ಇದನ್ನು ಬಹಳ ತಮಾಷನೀಯವಾಗಿ ತೆಗೆದುಕೊಂಡಂತಹ ಕಲ್ಪನಾ ಅವರು ತಮ್ಮ ಮಲ್ಲಿಗೆ ಅಂಕಣದಲ್ಲಿ ಕನ್ನಡತಿ ಒಬ್ಬರ ಧ್ವನಿಯನ್ನು ಕನ್ನಡತಿಯಿಂದಲೇ ಡಬ್ ಮಾಡಿಸಿದ್ದು ಬಹುಶಃ ನಾನೇ ಮೊದಲೇನೋ ಅಂತ ಕಲ್ಪನಾ ಎಲ್ಲದರಲ್ಲೂ ಮೊದಲೇ ಬರೆದುಕೊಳ್ತಾರೆ. ಸಿನಿಮಾದಲ್ಲಿ ಇರುವಂತಹ ಧ್ವನಿ ಕಲ್ಪನಾ ಅವರದ್ದಲ್ಲ. ಇದಾದ ಬಳಿಕ ಪುಟ್ಟಣ್ಣ ಕಣಗಾಲ್ ಅವರ ಪರಿಚಯ ಕಲ್ಪನಾ ಅವರಿಗೆ ಆದಾಗ ನಿರ್ಮಾಪಕ RN Jayagopal ಅವರ ಬಳಿ ಕಲ್ಪನಾ ಅವರನ್ನು ಕರೆದುಕೊಂಡು ಹೋಗಿ, ನೋಡಿ ಪದ್ಮಿನಿ ಪಿಕ್ಚರ್ಸ್ನಲ್ಲಿ ಈ ಹುಡುಗಿಗೆ ಅವಕಾಶ ದೊರಕುತ್ತಿಲ್ಲ, ಏನಾದರೂ ಮಾಡಿ ಅಂತ ಕೇಳಿಕೊಳ್ತಾರೆ. ಇದರಿಂದಾಗಿ ಕಲ್ಪನಾ ಅವರಿಗೆ ಅವಕಾಶಗಳು ಸಿಗಲು ಆರಂಭ ಆಗುತ್ತೆ. ಆದರೆ ಕಲ್ಪನಾ ಅವರನ್ನು ತಮ್ಮ ಪದವೀಧರ ಸಿನಿಮಾಗೆ ಆಯ್ಕೆ ಮಾಡಿಕೊಳ್ಳುವ ಸಲುವಾಗಿ ಆಕೆಯ ಮನೆಗೆ ಬಂದಾಗ ಕಲ್ಪನಾ ತಮ್ಮ ಚಿಕ್ಕಮ್ಮನಿಂದ ಎಣ್ಣೆ ನೀರನ್ನು ತಲೆಗೆ ಹಾಕಿಸಿಕೊಳ್ತಿದ್ರಂತೆ. ಇದನ್ನು ಕಂಡಂತಹ ನಿರ್ಮಾಪಕರು, ಇದು ನಮ್ಮ ಸಿನಿಮಾಗೆ ಅಪಶಕುನವಾಗಬಹುದು, ಈಕೆ ಬೇಡ ಅಂತ ಹೇಳಿದಾಗ ನಿರ್ದೇಶಕರು ಬೇಡ, ಒಮ್ಮೆ ಅವಕಾಶ ಕೊಟ್ಟು ಮಾಡಿಸಿ ನೋಡೋಣ ಅಂತ ಹೇಳ್ತಾರೆ.
ಇದಾದ ಬಳಿಕ ಇವಳ ಬೆನ್ನು ಸರಿಯಾಗಿ ಇಲ್ಲ, ಗೂನಿದೆ, ನೀವೇ ಗಮನಿಸಿ ನೋಡಿ, ಜನ ಈಕೆಯನ್ನು ಒಪ್ಪುತ್ತಾರಾ, ಹೀರೋಯಿನ್ ಈ ಥರ ಇದ್ದುಬಿಟ್ರೆ ನಮ್ಮ ಸಿನಿಮಾದ ಗತಿ ಏನು ಅಂತೆಲ್ಲ ಕೊಂಕು ಮಾತುಗಳಿಂದ ಕಲ್ಪನಾ ಅವರ ಬಾಹ್ಯ ರೂಪವನ್ನು ಹೀಯಾಳಿಸಿದ್ರಂತೆ. ಇನ್ನು ನಿರ್ದೇಶಕ ಶಿವಶಂಕರ್ ಅವರು ಅಯ್ಯೋ ಇದನ್ನೆಲ್ಲ ಯಾರು ಗಮನಿಸ್ತಾರೆ ಬಿಡಿ ಎಂದು ತಮ್ಮ ಪದವೀಧರ ಸಿನಿಮಾಗೆ ಏನೇ ಆದರೂ ಕಲ್ಪನಾ ಅವರೇ ಹೀರೋಯಿನ್ ಅಂತ ಘೋಷಿಸಿ ತಮ್ಮ ಚಿತ್ರದಲ್ಲಿ ಅಭಿನಯಿಸುವಂತಹ ಅವಕಾಶ ನೀಡಿದ್ದರು. ಇಲ್ಲಿಂದ ನಟಿ ಕಲ್ಪನಾ ಅವರ ಸಿನಿ ಪರ್ವ ಸೃಷ್ಟಿ ಆಗತ್ತೆ. ಇದಿಷ್ಟು ಕಲ್ಪನಾ ಅವರ ಮಾಹಿತಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೆ ಧನ್ಯವಾದಗಳು.